Check ಮಾಡಿ ಅದು ಏನು ಮಾಂಸ ಅಂತ.
ಓಕೆ.
ನಂಬರ್ 1. ನಂಬರ್ 2, ಈ ರೀತಿ ಮಾಂಸವನ್ನು ಸಾಗಿಸಲು ಇರುವ ನಿಯಮಾವಳಿಗಳ ಪಾಲನೆ ಆಗ್ತಾ ಇದೆಯಾ ನೋಡಿ. ಕಂಡು ಕಂಡ ರೀತಿಯಲ್ಲೆಲ್ಲ ಮಾಂಸ ತರಬಾರ್ದು, ಅದಕ್ಕೇನೋ ನಿಯಮಾವಳಿಗಳಿರಬೇಕು.
ಹ್ಞೂ ಹ್ಞೂ ಇಷ್ಟು ದಿನದಲ್ಲಿ ಇರಬೇಕು.
ಹಾಂ, ಅದೆಷ್ಟೋ ಎಷ್ಟು ದಿನದಲ್ಲಿ ಕಡಿದ್ರು, ಯಾವಾಗ ತೊಗೊಂಬರ್ಬೇಕು, ಅದನ್ನು ಹೇಗೆ ತರಬೇಕು, ಫ್ರೀಝರಲ್ಲಿ ತರಬೇಕಾ, ಏನರಲ್ಲಿ ತರಬೇಕು. ಅದೇನು ಬೆಂಗಳೂರು ಸಿಟಿ ಗಾರ್ಬೇಜೆ ಪ್ಯಾಕ್ ಕಟ್ಬಿಟ್ಟು ಎತ್ಕೊಂಬರಕ್ಕೆ?
70% ಕುರಿ ಮಾಂಸ, 30% ನಾಯಿ ಮಾಂಸ.
ನೀವು ಯಾವ ಬಾಕ್ಸ್ ಹೇಳ್ತೀರೋ ಆ ಬಾಕ್ಸ್ ನ ಓಪನ್ ಮಾಡಿ ತೋರಿಸ್ತೀನಿ. ಅಕ್ರಮವಾಗಿ ಏನೂ ನಡೀತಾ ಇಲ್ಲ.
ಸ್ಯಾಂಪಲ್ನ ಈಗ ಹೈದರಾಬಾದ್ ಕಳಿಸಿದಾರಂತೆ ಸರ್.
ಆಯಿತು, ಸ್ಯಾಂಪಲ್ ಚೆಕ್ ಮಾಡಿ, ನಾಯಿನೋ ಕುರಿನೋ ಎಂಥದೋ ಒಂದು ಪ್ರೂವ್ ಆಗತ್ತೆ, ಗೊತ್ತಾಗತ್ತದು.
ಹ್ಞೂ
ಪ್ಲಸ್ ಅದರ ಜೊತೆಗೆ ಆಹಾರ ಇಲಾಖೆಯವರು ಅದನ್ನು ಚೆಕ್ ಮಾಡಿ. ಸಂಬಡಿ ಕೆನಾಟ್ ಟ್ರಾನ್ಸ್ಪೋರ್ಟ್, ಅದು ಯಾವ ಮಾಂಸನಾರು ಹಾಕ್ಕೊಳ್ಳಿ,
ಹ್ಞೂ ಹ್ಞೂ ಈಗ ಬಾಕ್ಸ್ಗಳಲ್ಲಿ ತುಂಬ್ಕೊಂಡು ಬರೋದಲ್ಲ.
ಬಾಯಿಗೆ ಬಂದಂಗೆ ಬಾಕ್ಸಲ್ಲಿ ತುಂಬ, ಅದಕ್ಕೆ ಏನಾದ್ರು ನಿಯಮಾವಳಿಗಳಿದೆಯೋ?
ಹೇಗೆ ತರಬೇಕು ಅಂತ.
ಮತ್ತೆ ಅದು ಯಾರಾದರೂ ಹಾಕ್ಕೊಳ್ಳಿ, ತಿನ್ನೋರು ತಿಂತಾರೆ, ಇಲ್ದಿದ್ದವ್ರು ಇಲ್ಲ, ಅದು ಅವ್ರ ಇಷ್ಟ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.